ನ್ಯೂಸ್ ಫೈವ್ಗೆ ಸ್ವಾಗತ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಬೈಲಕುಪ್ಪಿಯ ಟಿಬೆಟಿಯನ್ ನಿರಾಶ್ರಿತ ಕ್ಯಾಂಪ್ಗೆ ಬೌದ್ಧ ಗುರು ದಲೈಲಾಮಾ ಅವರು ಭಾನುವಾರ ಆಗಮಿಸುತ್ತಿರುವ ಹಿನ್ನೆಲೆ ಹೆಲಿಪ್ಯಾಡ್ ಹಾಗೂ ಟಿಬೆಟಿಯನ್ ಕ್ಯಾಂಪ್ ಸುತ್ತಮುತ್ತ ಆವರಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಒದಗಿಸಲಾಗಿದೆ. ಏಳು ವರ್ಷಗಳ ಬಳಿಕ ಬೈಲಕುಪ್ಪೆಗೆ ದಲೈಲಾಮಾ ಅವರು ಒಂದು ತಿಂಗಳ ಕಾಲ ವಿಶ್ರಾಂತಿಗೆಂದು ಆಗಮಿಸ್ತಾ ಇದ್ದು, ಈ ವೇಳೆ ಸಾರ್ವಜನಿಕರ ಭೇಟಿ ನಿಷೇಧಿಸಲಾಗಿದೆ. ಬೈಲಕುಪ್ಪೆ ಟಿಬೆಟಿಯನ್ ಕ್ಯಾಂಪ್ ಲಕ್ಷ್ಮೀಪುರ ಬಳಿಯ ಟಶಿಲಂಪೋ ಮೊನೆಸ್ಟ್ರಿಯಲ್ಲಿ ದಲೈಲಾಮಾ ಅವರು ತಂಗಲಿದ್ದು, ಆವರಣದ ಸುತ್ತಮುತ್ತ ಬಿಗಿ ಭದ್ರತೆ ಒದಗಿಸಲಾಗಿದೆ. T D L camp multipurpose playground ಆವರಣದಲ್ಲಿನ helipad ಬಳಿ ದಲೈಲಾಮಾ ಅವರನ್ನು ಸಾಂಪ್ರದಾಯಿಕವಾಗಿ ಸ್ವಾಗತಿಸಲು ಟಿಬೆಟಿಯನ್ನರು ಸಜ್ಜಾಗಿದ್ದರು. ಅಲ್ಲಿಯೂ ಸಹ ಪೊಲೀಸರು ಸಾರ್ವಜನಿಕರಿಗೆ ಪ್ರವೇಶ ನಿರ್ಬಂಧಿಸಿ ಬಿಗಿ ಭದ್ರತೆ ಒದಗಿಸಿದರು. ಬೆಕ್ಕೆರೆ ಸತೀಶ್ ಆರಾಧ್ಯ, ನ್ಯೂಸ್ ಫೈವ್, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಕೊಡು ಅಂತ ಚೆನ್ನಾಗಿ ಹೇಳ್ತೀಯ ಗುರು. ಏನ್ ಹಿಂಗಂತೀಯ? ಏನ ಏನಾಗ್ತಿದೆ ಈಗ? ಆಗುತ್ತಂತ? ಅಯ್ಯ ನನ್ನ ಮಕ್ಳು ಬಾ. ಓ ಎಲ್ಲಿದೆಯಾ ಹೇಳು, ಅಲ್ಲೇ ಇದೆಯಾ, ಎಲ್ಲಿದೆಯಾ ಹೇಳು.